ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಫ್ರೀಡಂ ಪಾರ್ಕ್ನಲ್ಲಿ ಪೆಟ್ರೋಲ್, ಡೀಸೆಲ್, ಎಲ್ಪಿಜಿ ಗ್ಯಾಸ್ ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಖಂಡರು, ಕೇಂದ್ರ ಸರ್ಕಾರ 10, 11 ವರ್ಷಗಳಿಂದ ಬೆಲೆ ಏರಿಕೆ ಮಾಡುತ್ತಾ ಬಂದಿದೆ. ಜನಸಾಮಾನ್ಯರು ಬದುಕುವುದು ಕಷ್ಟವಾಗಿದೆ. ಕೂಡಲೇ ಬೆಲೆ ಏರಿಕೆಯನ್ನು ನಿಯಂತ್ರಿಸಬೇಕೆಂದು ಒತ್ತಾಯಿಸಿದರು.
ಬೃಹತ್ ಮಟ್ಟದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ ಫ್ರೀಡಂ ಪಾರ್ಕ್ ಅಲ್ಲಿ, ನೀವು ಸಹ ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್?
ಬೃಹತ್ ಪ್ರತಿಭಟನೆ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅನ್ನೋದು ನಿಮ್ಮ ಮಾಧ್ಯಮದವರಿಗೆ ಎಲ್ಲ ಗೊತ್ತಿದೆ ಆಲ್ರೆಡಿ. ಇದು ನಮ್ಮ ದೇಶದಲ್ಲಿ ನಮ್ಮ ಕಾಂಗ್ರೆಸ್ ಯಾವತ್ತೂ ಅಷ್ಟೇ ಬಡವರ ಪರ ಇರ್ತಕ್ಕಂಥದ್ದು. ಇವತ್ತು 2023ರಲ್ಲಿ ಒಂದು ಚುನಾವಣೆ, ಒಂದು ವಿಧಾನಸಭಾ ಚುನಾವಣೆ ನಡೆದಾಗ ನಮ್ಮಲ್ಲಿರ್ತಕ್ಕಂಥ ರಾಜ್ಯದ ಅಧ್ಯಕ್ಷರು ಸನ್ಮಾನ್ಯ DK Shivakumar ಅವರು, ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಮತ್ತು ಎಲ್ಲ ನಮ್ಮ KPCCಯಲ್ಲಿರ್ತಕ್ಕಂಥ ಎಲ್ಲರೂ ಸೇರಿ ಒಂದು ಕಮಿಟಿ ಮಾಡಿ ಈ ಒಂದು ಚುನಾವಣೆನ ನಾವು ಇಲ್ಲಿರ್ತಕ್ಕಂಥ BJP ಸರ್ಕಾರ 2023ರಲ್ಲಿ ನಾವು ಕಿತ್ತು ಒಗಿಬೇಕು ಅಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಮಾಲೋಚನೆ ಮಾಡಿ ಜನಗಳ ಮಧ್ಯದಲ್ಲಿ ಒಂದು ಇಂಟ್ರಾಕ್ಷನ್ ಮಾಡಿ ಇಡೀ ರಾಜ್ಯದಲ್ಲಿ ಪ್ರತಿಯೊಬ್ಬರ ಒಂದು ಸ್ಪಂದಿಸಿ ಬಡವ್ರನ್ನ, ರೈತರನ್ನ, ಕಾರ್ಮಿಕರ ವರ್ಗ, ರೈತ ವರ್ಗ ಹಾಗೂ ದೀನದಲಿತರು ಎಲ್ಲರನ್ನೂ, ಎಲ್ಲ ಜಾತಿಯವ್ರನ್ನೂ ಅವರು ಇಂಟ್ರಾಕ್ಷನ್ ಮಾಡಿ ಅವ್ರ ಹತ್ರಿಂದ ಮಾಹಿತಿ ಪಡ್ಕೊಂಡಾಗ ನಮಗೆ ಗೊತ್ತಾಗಿದ್ದು ಬೆಲೆ ಏರಿಕೆ. ಕೇಂದ್ರ ಸರ್ಕಾರದವರು 2014ರಲ್ಲಿ ಏನೊಂದು ಅಧಿಕಾರಕ್ಕೆ ಬಂದರು, ಅಲ್ಲಿಂದ ಆಚೆಗೆ ನಾವೆಲ್ಲ ಪ್ರತಿಯೊಂದು ಒಂದು ಐಟಮ್ಗಳು ಅಂದರೆ ಫಾರ್ ಎಕ್ಸಾಂಪಲ್ ಗ್ಯಾಸ್ ಆಗಲಿ ಅಥವಾ ಟ್ಯಾಕ್ಸ್ಗಳಾಗಲಿ ಅಥವಾ ಪ್ರತಿಯೊಂದು ಒಂದು ಬೆಲೆ ಏರಿಕೆಗಳು ಜನಸಾಮಾನ್ಯರ ಮೇಲೆ ಯಾವ ಥರ ಬೀರ್ತಾ ಇದೆ ಅನ್ನೋ ವಿಚಾರದಲ್ಲಿ ನಾವು ಒಂದು ಅನಲೈಸೇಷನ್ ಮಾಡಿದಾಗ ನಮ್ಗೆ ಗೊತ್ತಾಯಿತು, ಇದನ್ನು ನಾವು ಹಿಂಗೆ ಬಿಟ್ಟರೆ ತುಂಬ ಜನ ಬಡವರು ಅವರು ತುಂಬ ಆತ್ಮಹತ್ಯೆ ಮಾಡ್ಕೊತಾರೆ ಅಂದೇಳಿ ನಮ್ಮ ಇವತ್ತು ಗ್ಯಾರಂಟಿಗಳನ್ನ ತರೋದಕ್ಕೆ ಅದೇ ಕಾರಣ. ಯಾಕೆಂದರೆ ಸಮತೋಲನ ಅಂದರೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಏನು ಬೆಲೆ ಏರಿಕೆ ಮಾಡಿದರು 2014ರಿಂದ 23ರವರೆಗೂ ಅದನ್ನು ಬೆಲೆಗಳನ್ನ ತಡೆಯಲಾಗಲಿಲ್ಲ ಬಡವರಿಗೆ. ಅವ್ರ ಜನ ದಿನನಿತ್ಯ ಒಂದು ಏನೇ ಒಂದು ಇದನ್ನು ಸಹ ತೊಗೊಳೋದಕ್ಕೆ ಅವ್ರು ಆಗ್ತಾ ಇರಲಿಲ್ಲ, ವಸ್ತುಗಳನ್ನ ಆಗ್ತಾ ಇರಲಿಲ್ಲ. ಅದರಿಂದ ಏನು ಮಾಡಿದ್ರು, ಇಮಿಡಿಯೇಟಾಗಿ ಗ್ಯಾರಂಟಿಗಳನ್ನ ತರೋದು. ಅದಕ್ಕೆ ಕಾರಣ ಕಾಂಗ್ರೆಸ್, BJP ಅವರೇ. ಇವತ್ತು ಗ್ಯಾರಂಟಿಗಳನ್ನ ನಾವು ಯಾರಿಗೋಸ್ಕರ ತಂದಿದ್ದೀವಿ ಅಂದರೆ ಬಡವ್ರಿಗೋಸ್ಕರ.
ಕೇಂದ್ರ ಸರ್ಕಾರದವರು 2014ರಿಂದ 2023ರವರೆಗೂ ಒಂದು ಬೆಲೆ ಏರಿಕೆಗಳನ್ನ ಮಾಡ್ಕೊಂಬಂದಿದ್ದಕ್ಕೆ ನೀವು ನೋಡಿದ್ದೀರಾ. ಈಗ ಟೋಲು ಹೈವೇಲಿ ಹೋದರೆ ಟೋಲ್ದು ದುಡ್ಡು ಅದು ಜಾಸ್ತಿ ಮಾಡಿದ್ದಾರೆ. ಮೊನ್ನೆ ಗ್ಯಾಸದ್ದು ಮಾಡಿದ್ದಾರೆ, ಪೆಟ್ರೋಲ್ ಮಾಡಿದ್ದಾರೆ, ಡೀಸೆಲ್ ಮಾಡಿದ್ದಾರೆ. ಚಿನ್ನದ ಬೆಲೆ ಅಂತೂ ಗಗನಕ್ಕೆ ಏರ್ತಾನೇ ಇದೆ, ಅದನ್ನ ಯಾರು ಕೇಳೋರಿಲ್ಲ. ಮಜ್ಜಿಗೆಗೆ GST ಹಾಕ್ತಾರೆ. ಈ ಥರ ಪ್ರತಿಯೊಂದಕ್ಕೂ GST hockey every second ಕೋಟ್ಯಾಂತರ ರೂಪಾಯಿ ಲೂಟ್ ಮಾಡ್ತಾ ಇದ್ದಾರೆ. ಈ ಥರ ಮಾಡ್ತಾ ಇರ್ತಕ್ಕಂಥ ಒಂದು ಕೇಂದ್ರ ಸರ್ಕಾರ ವಿರುದ್ಧ ಇವತ್ತು ನಾವು ಪ್ರತಿಭಟನೆಗೆ ಇಳಿದಿದ್ದೀವಿ. ಈ ಪ್ರತಿಭಟನೆ ಇಳಿದಿರೋದ್ರಿಂದ ಇವತ್ತು ಅವ್ರಿಗೆ ಎಚ್ಚರಿಕೆನ ಒಂದು ಗಂಟೆನ ನಾವು ಬಾರಿಸ್ತಾ ಇದ್ದೀವಿ. ಇದರ ವಿಚಾರದಲ್ಲಿ ಅವರು ದಯವಿಟ್ಟು ಅವರು ಬೆಲೆ ಏರಿಕೆಗಳನ್ನ ಆದಷ್ಟು ನಾವು ಕಡಿಮೆ ಮಾಡಬೇಕು ಅಂದ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ.